ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಇವತ್ತು Ammu prapancha ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ ಧನ್ಯವಾದಗಳು. ಹೀಗೇ ಈ ವಿಡಿಯೋ ನೋಡಿ ತುಂಬ ಖುಷಿ ಖುಷಿಯಾಗಿ ಇರಿ ಸಂಜೆವರೆಗೂ. ಯಾವುದೇ ತೊಂದರೆ ಆಗದೇ ಇರಲಿ, ನಿಮಗೆ ತುಂಬ ಶುಭವಾಗಲಿ, ಓಕೆನಾ? ಇವತ್ತಿನ ವಿಡಿಯೋ ನಿಮಗೆ ಒಳ್ಳೆಯದಾಗಲಿ. ಒಂದು ಒಂದು ಇನ್ಫಾರ್ಮೇಷನ್, ಓಕೆನಾ? ಒಂದು ಇನ್ಫಾರ್ಮೇಷನ್, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ, ಓಕೆನಾ? ಇವತ್ತಿನ ವಿಷಯ ಬಂದು ಗೋಲ್ಡ್ ಗೋಲ್ಡ್ ಸ್ಕೀಮ್ನ ಯಾವ ರೀತಿ ನಾವು ಹಾಕೋಬೇಕು, ಗೋಲ್ಡ್ ಸ್ಕೀಮ್ ಹಾಕೋದ್ರಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾರೆಲ್ಲ ಗೋಲ್ಡ್ ಸ್ಕೀಮ್ ಹಾಕಿದ್ದೀರಾ ಕಮೆಂಟ್ ಮಾಡಿ ಕೆಳಗಡೆ, ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ಗೋಲ್ಡ್ ಸ್ಕೀಮ್ ಹಾಕಿದ್ದೀರಾ ಅಂತ ಹೇಳಿ. ಹಾಕಿಲ್ಲ ಅಂದರೆ ಹಾಕಿಲ್ಲ ಅನ್ನಿ. ಇನ್ಮೇಲೆ ಹಾಕೋಕ್ಕೆ ಐಡಿಯಾ ಏನಾದರೂ ಇದ್ದರೆ ಈ ವಿಡಿಯೋ ನೋಡಿ ಖಂಡಿತವಾಗ್ಲೂ ಹಾಕಿ, ಆದರೆ ಕಮೆಂಟ್ ಮಾಡಿ, ಓಕೆನಾ? ಕಮೆಂಟ್ ಮಾಡಿ ಹೇಳಿ ಎಷ್ಟು ಜನ ಗೋಲ್ಡ್ ಸ್ಕೀಮ್ನ ಹಾಕಿದ್ದಾರೆ ಅನ್ನೋದನ್ನ ಗೊತ್ತಾಗುತ್ತೆ ಅಲ್ವಾ? ಗೋಲ್ಡ್ ಸ್ಕೀಮ್ ಹಾಕೋದು ಒಳ್ಳೇದಾ ಕೆಟ್ಟದಾ ಅನ್ನೋದು ಖಂಡಿತವಾಗ್ಲೂ ನಾವು ಹಾಕೋ ರೀತಿಲಿರುತ್ತೆ, ಓಕೆನಾ? ಗೋಲ್ಡ್ ಸ್ಕೀಮ್ ನಾವು ಎಲ್ಲಿ ಹಾಕ್ತಾಯಿದ್ದೀವಿ, ಸ್ವಲ್ಪ ಜನ ಫ್ರಾಡ್ ಮಾಡೋ ಅಂಗಡಿಗಳಿರುತ್ತೆ, ಅಲ್ಲನ್ನು ನೋಡಿ ವಿಚಾರಿಸಿ ಹಾಕಿ, ಓಕೆನಾ? ಅದಕ್ಕೋಸ್ಕರ ಎಷ್ಟೋ ಜನ ಲಕ್ಷ ಲಕ್ಷನೇ ಕಳ್ಕೊಂಡಿದ್ದಾರೆ. ಅದು ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಒಂದು ರೂಪಾಯಿ ಎರಡು ರೂಪಾಯಿ ಅಂತೂ ಖಂಡಿತವಾಗ್ಲೂ ಅಲ್ಲ, ಲಕ್ಷ ಲಕ್ಷ ಕಳ್ಕೊಂಡಿದ್ದಾರೆ. ಗೋಲ್ಡ್ ಸ್ಕೀಮ್ ಹಾಕಬೇಕಾದ್ರೆ ಒಂದೊಳ್ಳೆ ಅಂಗಡಿನ ಹುಡುಕಿ, ನೀವು ಶಾಪ್ನ ಹುಡುಕಿ ಗೋಲ್ಡ್ ಸ್ಕೀಮ್ನ ಹಾಕಿ. ಯಾಕೆಂದರೆ ಒಂದು ರೂಪಾಯಿ ನಾವು ಉಳಿತಾಯ ಮಾಡಿದರೂ ಕೂಡ ಅದು ನಮ್ಮ ದುಡ್ಡು, ಕಷ್ಟಪಟ್ಟಿರೋ ದುಡ್ಡು. ಅದನ್ನು ಯಾಕೆ ಬೇರೆಯವ್ರಿಗೆಲ್ಲ ಕೊಡಬೇಕು ಅಲ್ವಾ? ಉಳಿತಾಯ ಮಾಡೋದೇ ನಮ್ಮ ಮುಂದಿನ ಜೀವನಕ್ಕೋಸ್ಕರ. ಅದನ್ನು ಫಸ್ಟ್ ಆಫ್ ಆಲ್ ನೋಡಿ ಹಾಕಿ ಸ್ಕೀಮ್ನ. ಯಾವ ಥರ ಸ್ಕೀಮ್ಗಳಿರುತ್ತೆ ಅಂತ ಹೇಳಿದ್ರೆ ತುಂಬ ಥರ ಸ್ಕೀಮ್ಗಳಿರುತ್ತೆ. ಇವಾಗ ಗೋಲ್ಡ್ ಸ್ಕೀಮ್ ಅಂತ ಹೇಳಿದ್ರೆ ಒಂದೇ ರೀತಿ ಗೋಲ್ಡ್ ಸ್ಕೀಮ್ ಇರಲ್ಲ, ಒಂದೇ ರೀತಿ ಇರಲ್ಲ. ಇವಾಗ ಮೇಕಿಂಗ್ ಚಾರ್ಜ್ ಫ್ರೀ ಇರುತ್ತೆ, ಇಲ್ಲ ಮೇಕಿಂಗ್ ಚಾರ್ಜ್ ಆಫ್ ಇರುತ್ತೆ, ಇಲ್ಲ ವೇಸ್ಟೇಜ್ ಇರಲ್ಲ. ಆ ಥರ ಹಲವಾರು ರೀತಿ ಸ್ಕೀಮ್ ಬಂದಿದೆ. ಫಸ್ಟೆಲ್ಲ ನಾನು ಹಾಕಿದೆ, ಇವತ್ತಿನ ಬೆಲೆಗೆ ಹಾಕೋತಾಯಿದ್ರು. ನನಗೆ ಇವತ್ತಿನ ಬೆಲೆ ಏನಿದೆ ಒಂದು ಆಲ್ಮೋಸ್ಟ್ ಇವತ್ತು ಇವತ್ತಿನ ಬೆಲೆ ಏಳು ಸಾವಿರ ಅಂದ್ಕೊಳ್ಳಿ. ಮುಂದಿನ ವರ್ಷ ನಾನು ಇವಾಗ ನಾನು ಒಂದು ವರ್ಷದ ಸ್ಕೀಮ್ ಹಾಕಿದ್ದೀನಿ, ಏಳು ವರ್ಷ. ಈ ವರ್ಷದ ಬೆಲೆ ಏನಿದೆ ಅದನ್ನು ಮುಂದಿನ ವರ್ಷವೂ ಕೂಡ ಅದೇ ಬೆಲೆಗೆ ನನಗೆ ಕೊಡ್ ಕೊಟ್ಟಿದ್ದರು. ಅದು ಕೂಡ ಸ್ಕೀಮ್ ಹಾಕಿದ್ದೆ ನಾನು, ತುಂಬ ಕಡಿಮೆಗೆ ಹಾಕಿದ್ದೆ ಆವಾಗ. ಆಗಿನ ಕಾಲದಲ್ಲಿ ಸುಮ್ಮನೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಹಾಕಿದೆ. ಗೋಲ್ಡು ಸಿಕ್ತು, ಅದೇ ರೇಟಿಗೆ ತೊಗೊಂಡೆ. ಅದಾದಮೇಲೆ ಏನಾದರೂ ಅದಕ್ಕಿಂತ ಕಡಿಮೆ ಆದರೆ ಗೋಲ್ಡ್ ಕೊಡ್ತಾರಾ ಅಂತ ಹೇಳಿದ್ರೆ, ಜಾಸ್ತಿ ಆದರೆ ಅದೇ ರೇಟಿಗೆ ಕೊಡ್ತಾರೆ, ಕಡಿಮೆ ಆದರೆ ಕಡಿಮೆ ರೇಟಿಗೆ ಕೊಡ್ತಾರೆ. ಆ ಥರ ಸ್ಕೀಮ್, ಓಕೆನಾ? ಲಾಸ್ ಏನಾಗಲ್ಲ ಖಂಡಿತವಾಗ್ಲೂ. ಗೋಲ್ಡ್ ಸ್ಕೀಮ್ ಆ ಥರ ಆ ಥರ ಕೂಡ ಇರುತ್ತೆ. ನೀವು ಕೇಳಿ ವಿಚಾರಿಸಿ ಹಾಕ್ಕೊಳ್ಳಿ, ಓಕೆನಾ?
ಅದಾದಮೇಲೆ ಮನೆಯಿಂದ ನಾವು ಸೇವಿಂಗ್ ಮಾಡಿ ಗೋಲ್ಡ್ ತೊಗೊಳೋದು ಒಳ್ಳೆಯದಾ, ಸ್ಕೀಮ್ನ ಹಾಕಿ ಗೋಲ್ಡ್ ತೊಗೊಳೋದು ಒಳ್ಳೆಯದಾ ಅಂದರೆ ನನ್ನ ಲೆಕ್ಕದಲ್ಲಿ ಸ್ಕೀಮ್ನ ಹಾಕಿ ಗೋಲ್ಡ್ ತೊಗೊಳೋದು ಒಳ್ಳೆಯದು. ಯಾಕೆಂದರೆ ಇವಾಗ ನಾವು ಮನೆಯಲ್ಲೇ ಸೇರಿಸ್ತೀವಿ, ಅದು ಕೂಡ ದೂರ ಇದೆ ಅಂತ ಹೇಳಿದ್ರೆ ಪರವಾಗಿಲ್ಲ, ಸೇರಿಸಿ ತೊಗೋಬೋದು. ಆದರೆ ಜಾಸ್ತಿ ಒಳ್ಳೆಯದೇನು ಅಂದರೆ ಸ್ಕೀಮ್ನ ಹಾಕಿ ತೊಗೊಳೋದು ಗೋಲ್ಡು. ಗೋಲ್ಡು ಸ್ಕೀ ಸ್ಕೀಮ್ ಏನಿದೆ ಅದನ್ನು ಹಾಕಿ ತೊಗೊಳೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ಇವಾಗ ನಾವು ಕಟ್ಕೊಂಡು ಹೋಗ್ತೀವಿ, ಅದು ನಮಗೆ ಒಂದು ಹ್ಯಾಬಿಟ್ ಆಗುತ್ತೆ. ತಿಂಗಳಾದರೆ ಭಯ ಬಂದುಬಿಡುತ್ತೆ, ಸಾಲ ಥರ ಅಲ್ವಾ ಅದು, ಕಟ್ಟಲೇಬೇಕು. ಒಂದು ಆಮೇಲೆ ಗೋಲ್ಡ್ ಆಸೆ ಇರುತ್ತೆ, ಬೇಗ ಒಂದು ವರ್ಷ ಆಗಲಿ ಅಪ್ಪ, ಬೇಗ ಬೇಗ ಕಟ್ಟಿ ನಾವು ಏನಾದರೂ ಹೊಸ ಒಡವೆನ ತೊಗೋಬೇಕು ಅನ್ನೋ ಆಸೆ ಇರುತ್ತೆ. ಸ್ವಲ್ಪ ಜವಾಬ್ದಾರಿ ಇರುತ್ತೆ. ಗೋಲ್ಡನ್ನು ನಾವು ಶಾಪಲ್ಲಿ ಕಟ್ಟಬೇಕಾದ್ರೆ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಆಮೇಲೆ ಯಾವ ಥರ ನೀವು ಗೋಲ್ಡ್ ಸ್ಕೀಮ್ ಹಾಕಬೇಕಾದ್ರೆ ಫ್ರೀಯಾಗಿ ಗಿಫ್ಟ್ ಏನು ಕೊಡ್ತೀರಾ ಅದನ್ನೆಲ್ಲ ಕೇಳ್ಕೊಳ್ಳಿ. ತುಂಬ ಅಂಗಡಿಗಳಲ್ಲಿ ಗಿಫ್ಟೆಲ್ಲ ಕೊಡ್ತಾರೆ, ಅದೇನಕ್ಕೆಲ್ಲ ಬಿಡ್ತೀರಾ ಯಾಕೆ ಅಲ್ವಾ? ಗಿಫ್ಟೆಲ್ಲ ಕೊಡ್ತಾರೆ, ಗಿಫ್ಟನ್ನು ಕೂಡ ಇಸ್ಕೋಬೋದು. ಆಮೇಲೆ ಸರಿ ಅಕ್ಕ, ನಾವು ಇವಾಗ ಸ್ಕೀಮ್ ಹಾಕ್ತೀವಿ, ಹೇಗೆ ಸೇರಿಸೋದು ದುಡ್ಡನ್ನು ಅಂತ ಕೇಳಿದ್ರೆ, ನಿಮ್ಮ ಏನು ಜಾಸ್ತಿ ಒಂದು ಒಂದು ನೋಟ್ಬುಕ್ ತಗೊಳ್ಳಿ. ನೋಟ್ಬುಕ್ ತೊಗೊಂಡು ನೀವು ಬರ್ಕೊಳ್ಳಿ, ದಿನನಿತ್ಯದ ಏನಿದೆ ಅಗತ್ಯ ಇರೋ ವಸ್ತುಗಳು ಏನೇನು ತೊಗೋತಾ ಇದ್ದೀವಿ ಅನ್ನೋದನ್ನ ಬರ್ಕೊಳ್ಳಿ, ಓಕೆನಾ? ಬರ್ಕೊಂಡು ಪಕ್ಕದಲ್ಲಿ ನಮಗೆ ಎಷ್ಟು ಅಗತ್ಯ ಇದೆ, ಇದು ಅಗತ್ಯನೇ ಇಲ್ಲ ಅನ್ನೋದನ್ನ ಬಿಟ್ಟಾಕಿ ಅಗತ್ಯ ಇರೋದು ಮಾತ್ರ ದಿನಕ್ಕೆ ಎಷ್ಟು ಬೇಕು ಅದನ್ನು ಬರ್ಕೊಳ್ಳಿ. ಅದರಲ್ಲೇ ಡಿಫ್ರೆಂಟ್ ಗೊತ್ತಾಗುತ್ತೆ ನಿಮಗೆ, ಏನು ಡಿಫ್ರೆಂಟ್ ಇದೆ ಅನ್ನೋದು ಗೊತ್ತಾಗುತ್ತೆ. ಆವಾಗ ನಿಮಗೆ ಬೇಡದೇ ಇರೋದನ್ನೆಲ್ಲ ಸೈಡಿಗೆ ತೆಗೆದುಬಿಟ್ಟು ಏನು ಬೇಕು, ಏನು ಅವಶ್ಯಕತೆ ಇದೆ ಅದನ್ನು ಮಾತ್ರ ಬರ್ಕೊಳ್ಳಿ. ಅದರಲ್ಲಿ ಕೂಡ ಎಷ್ಟು ಮನಿ ಸೇವಿಂಗ್ ಆಗುತ್ತೆ ಅಂತ ನೋಡಿ. ಗಂಡಸರೇನು ಅಷ್ಟು ಅದನ್ನೆಲ್ಲ ಲೆಕ್ಕ ಹಾಕಕ್ಕೆ ಬರಲ್ಲ, ಆದರೆ ಮನೇಲಿರೋ ಹೆಂಗಸ್ರುಗಳು ನಾವು ಚಿಕ್ಕ ಚಿಕ್ಕ ವಿಷಯನೂ ಕೂಡ ಲೆಕ್ಕ ಹಾಕಿ ನಾವು ಮನಿ ಸೇವಿಂಗ್ ಮಾಡಬೇಕಾಗುತ್ತೆ. ಈ ಥರ ಕೂಡ ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಅದೇ ನಿಮಗೆ ಅರ್ಥ ಆಗುತ್ತೆ ಒಂದು ಮಂತಲ್ಲಿ ಎಷ್ಟು ಉಳಿಸ್ಬೋದು ಅನ್ನೋದು. ಆಲ್ಮೋಸ್ಟ್ ನಾನೇ ಕೂಡ ತುಂಬ ಉಳಿಸ್ತೀನಿ, ಯಾಕೆಂದರೆ ಹಾಲಲ್ಲೇ ತುಂಬ ಉಳಿಸ್ಬಿಡ್ತಾ ಇರ್ತೀನಿ. ಹಾಲು ನಮ್ಮನೇಲಿ ಯಾರೂ ಜಾಸ್ತಿ ಕುಡಿಯಲ್ಲ, ಅಭ್ಯಾಸನೂ ಕೂಡ ಇಲ್ಲ. ಯಾವಾಗಾದರೂ ಟೀ ಕಾಫಿ ಬೇಕು ಅಂದಾಗ ಪಕ್ಕನೇ ಇದೆ, ಹಾಗಾಗಿ ಅಲ್ಲಿಂದನೇ ತರಿಸ್ಕೋತೀನಿ. ಆವಾಗ ಕರೆಕ್ಟಾಗಿ ಆಗುತ್ತೆ. ಸುಮ್ಮನೆ ತರಿಸಿ ದಿನಾ ಒಂದು ಹ್ಯಾಬಿಟ್ಸ್ ಮಾಡ್ಕೊಬಿಟ್ಟು ನಾವು ಅದನ್ನು ದಿನ ಹಾಲು ಕುಡೀಲಿ, ಕುಡಿದೇ ಇರಲಿ, ಯೂಸ್ ಮಾಡಲಿ, ಯೂಸ್ ಮಾಡದೇ ಇರಲಿ, ಹಾಲು ತರಿಸೋ ಅಭ್ಯಾಸ ಕೆಲವ್ರಿಗೆ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಕೆಲಸನೇ ಹಾಲು ತರೋದು ಅಲ್ವಾ?
ಅದು ಉಪಯೋಗಿಸ್ಲಿ ಬೇಡ ಬೇಡದೇ ಇರಲಿ, ಆ ಥರದೇ ಅವ್ರ ಕೆಲಸ ಆಗೋಗಿರುತ್ತೆ. ಅದು ಫ್ರಿಜ್ಜಲ್ಲಿ ಇಟ್ಟು ವೇಸ್ಟ್ ಮಾಡಿ ಒಂದಿನ ಎರಡು ದಿನ ಇಟ್ಟರೆ ವೇಸ್ಟ್ ಆಗೋಗುತ್ತೆ. ವೇಸ್ಟ್ ಮಾಡಿ ಅದನ್ನು ಸುಮ್ಮನೆ ಎಸಿತಾರೆ. ಆ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ. ಬೇಕು ಅಂದರೆ ಒಂದೊಳ್ಳೆ ಹ್ಯಾಬಿಟ್ಸ್ ಕಡೆಯೇ ನೀವು ಹೋಗಿ. ಏನಾದರೂ ಕುಡಿಬೇಕು, ಕ್ರೇವಿಂಗ್ ಆಗ್ತಿದೆ, ಏನಾದರೂ ಕುಡಿಬೇಕು ತಿನ್ನಬೇಕು ಅಂದಾಗ ಬೇರೆ ಒಂದು ಒಳ್ಳೆ ಹ್ಯಾಬಿಟ್ಸ್, ಫ್ರೂಟ್ಗಳನ್ನ ತಿನ್ನೋಕ್ಕೆ ಆ ಥರ ಏನಾದರೂ ಜ್ಯೂಸ್ಗಳು ಕುಡಿಯೋದು, ಆ ಥರ ಏನಾದರೂ ಹ್ಯಾಬಿಟ್ನ ಮಾಡ್ಕೊಳ್ಳಿ. ಏನಾದರೂ ಇಲ್ಲ ಬಿಸಿ ಬಿಸಿ ಏನಾದರೂ ಕುಡಬೇಕು ಅಂದರೆ ಸೂಪ್ ಏನಾದರೂ ಮಾಡ್ಕೊಂಡು ಕುಡೀರಿ. Vegetable soup, chicken soup, variety variety ಇದೆ ಸೂಪ್ಗಳಲ್ಲಿ, ಆ ಥರ ಮಾಡ್ಕೊಂಡು ಕುಡೀರಿ ಆರಾಮಾಗಿ. ಸ್ವಲ್ಪ ಕ್ರೇವಿಂಗ್ ಕಡಿಮೆ ಆಗುತ್ತೆ, ವೆಯ್ಟ್ ಲಾಸ್ ಕೂಡ ಆಗ್ತೀರಾ ನೀವು, ಓಕೆನಾ? ಆ ಥರ ಕೂಡ ನೀವು ಮಾಡಿಕೊಂಡು ಮನಿ ಸೇವಿಂಗ್ ಮಾಡಿ ಗೋಲ್ಡ್ನ savings ಮಾಡ್ಬೋದು. ನಾನು savings ಮಾಡಿರೋ ಗೋಲ್ಡ್ ನಿಮಗೇನಾದರೂ ವಿಡಿಯೋ ಮಾಡಿ ತೋರಿಸ್ಬೇಕಾ ಅಂದರೆ ಖುದ್ದಾಗಿ ನಾನು ಒಂದು ರೂಪಾಯಿ ಯಾರ ಹತ್ರ ಈಸ್ಕೊಳ್ದೇನೆ savings ನ ಮಾಡಿ ನಾನು ಏನೆಲ್ಲ ನಾನು ಸೇವಿಂಗ್ ಮಾಡಿದ್ದೀನಿ, ಸೇವಿಂಗ್ ಮಾಡಿರೋದು ಮಾತ್ರ ಅವ್ರು ತೊಗೊಟ್ಟಿರೋದು ಇವ್ರು ತೊಗೊಟ್ಟಿರೋದು ಅದನ್ನೆಲ್ಲ ತೋರಿಸಲ್ಲ. ಬರೀ ನಾನು ಏನು ಸೇವಿಂಗ್ ಮಾಡಿದ್ದೀನಿ ಅದನ್ನು ಮಾತ್ರ ತೋರಿಸ್ಬೇಕು ಅಂದರೆ ನನಗೆ ಹೇಳಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋ ಅದನ್ನೇ ಹಾಕ್ತೀನಿ ನಾನು. ನನ್ನ ಗೋಲ್ಡ್ savings ಗೋಲ್ಡ್ ವಿಡಿಯೋನ ಹಾಕ್ತೀನಿ ನಾಳೆ. ಬೇಕು ಅಂದರೆ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ನೋಡೋದಾ. ಸರಿನಾ? ಈ ವಿಡಿಯೋ ನೋಡಿ ಯಾರೆಲ್ಲ ನೀವು ಗೋಲ್ಡ್ ಸ್ಕೀಮ್ ಹಾಕಬೇಕು, ಗೋಲ್ಡ್ ಸೇವಿಂಗ್ ಮಾಡಬೇಕು ಅಂತ ಅನಿಸ್ತಿದೆ ಮನಸ್ಸಲ್ಲಿ, ತುಂಬ ಜನಕ್ಕೆ ಅನಿಸ್ತಿದೆಯಲ್ವಾ? ನನಗೂ ಕೂಡ ಈ ಥರನೇ ಅನಿಸ್ತಾ ಇತ್ತು. ನಾನು ವಿಡಿಯೋಗಳನ್ನ ನೋಡ್ತಾ ಇದ್ದೆ. ಎಲ್ಲರೂ ಕೂಡ ವರ್ಷಕ್ಕೊಂದ್ಸತಿ, ಆರು ತಿಂಗ್ಳಿಗೊಂದ್ಸತಿ ಆ ಥರ ಒಡವೆನ ತೊಗೋತಾಯಿದ್ರು. ನನಗೆ ಏನಪ್ಪ ಈಗ ತಗೋತಾರೆ, ಯಾಕೆ ತಗೋತಾರೆ, ಯಾವ ಥರ ತಗೋತಾರೆ ಅನ್ನೋದು ಅಷ್ಟು ಅರ್ಥ ಆಗ್ತಾ ಇರಲಿಲ್ಲ ನನಗೆ. ಯಾಕೆಂದರೆ ತುಂಬ ಖರ್ಚು ಮಾಡ್ತಾಯಿದ್ದೆ, ಆವಾಗ ಅರ್ಥನೇ ಆಗ್ತಾ ಇರಲಿಲ್ಲ. ಆವಾಗ ಏನು ಮಾಡಿದೆ ನಾನು, ಸ್ವಲ್ಪ ವೀಡಿಯೋಸ್ ಇಂಟ್ರೆಸ್ಟ್ ಕೊಟ್ಟು ನೋಡ್ಕೊಂಡು ಹೋಗ್ತಾಯಿದ್ದೆ. ನೋಡ್ಕೊಂಡು ಹೋಗ್ತಾ ಇರುವಾಗ ನನ್ನ ಲೈಫೇ ನೋಡಿ, ಒಂದು ಹತ್ತು ನಿಮಿಷದ ವೀಡಿಯೋ ನನ್ನ ಲೈಫೇ ಚೇಂಜ್ ಮಾಡ್ತು. ಹತ್ತು ನಿಮಿಷದ ವೀಡಿಯೋ ನನ್ನ ಲೈಫೇ ಇಡೀ ಲೈಫೇ ಚೇಂಜ್ ಮಾಡ್ಕೊ ಬರ್ತಾಯಿತ್ತು. ಹೌದು, ನಾನು ಒಂದು ಅನ್ಹೆಲ್ದಿಯಾಗಿ ದುಡ್ಡನ್ನು ಬೇಕಾಬಿಟ್ಟು ಖರ್ಚು ಮಾಡಿಕೊಂಡು ಸೇವಿಂಗ್ ಮಾಡ್ದೇ ನನ್ನ ಹತ್ರ ಒಡವೆ ಇರ್ತಾ ಇರಲಿಲ್ಲ. ನಿಜ ಹೇಳಬೇಕು ಅಂದರೆ ಒಂದು ಒಡವೆನೂ ಕೂಡ ಇರ್ತಾ ಇರಲಿಲ್ಲ. ಮೂಗಲ್ಲಿ ಹಾಕ್ಕೋತೀನಲ್ಲ ಅದನ್ನು ಬಿಟ್ಟು ಚಿನ್ನ ಅಂತ ನನ್ನ ಹತ್ರ ಒಂದು ಇರ್ತಾ ಇರಲಿಲ್ಲ. ಆ ರೀತಿ ಇದ್ದಿದ್ದು. ಇವಾಗ ಆಲ್ಮೋಸ್ಟ್ ನನಗೆ ಎಷ್ಟು ಅಗತ್ಯ ಇದೆ, ಓಕೆನಾ, ಅಷ್ಟು ಒಡವೆನ ಇದೆ ನನಗೆ. ಹೋಗ ಬೆ ಹೊರಗಡೆ ಹೋಗ್ಬೇಕಾದ್ರೆ ಬೇರೆ ಒಡವೆ, ಮನೇಲಿರಬೇಕಾದ್ರೆ ಒಡವೆ, ಹಾಗೆ ಅಷ್ಟು ಒಡವೆ ಅಂತೂ ನನ್ನ ಹತ್ರ ಸೇವಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟಕ್ಕೆ ಬಿಡಲ್ಲ ಅಲ್ವಾ, ಇಷ್ಟಕ್ಕೆ ಬಿಡಲ್ಲ. ಇನ್ನೂ ಸ್ವಲ್ಪ ಸೇವಿಂಗ್ ಮಾಡ್ಕೊಂಡು ಮಾಡಿಕೊಂಡು ನಾನು ಒಡವೆಗಳನ್ನ ಜಾಸ್ತಿ ಒಡವೆ ಮೇಲೆ ಇನ್ವೆಸ್ಟ್ ಮಾಡ್ತೀನಿ.
ಹಾಗೆಯೇ ನೀವುಗಳು ಕೂಡ, ಓಕೆನಾ, ನೀವುಗಳು ಕೂಡ ಮನಿ ಸೇವಿಂಗ್ ಮಾಡಿ ಪ್ಲೀಸ್. ಒಂದು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಹೆಣ್ಮಕ್ಳು ಜಾಸ್ತಿ ಹೆಣ್ಮಕ್ಳು ಏನು ಮಾಡ್ತೀರಾ ಅಂದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಕೊಂಡು ಹೋಗಿ, ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಎಷ್ಟೇ ಕಷ್ಟ ಸಮಯ ಬಂದರೂ ಕೂಡ, ಅರ್ಧ ರಾತ್ರಿಲಿ ಎದ್ದು ನಿಮಗೆ ಕಷ್ಟ ಬಂದರೂ ಕೂಡ ನಿಮಗೆ ಒಂದು ಧೈರ್ಯ ಇರುತ್ತೆ. ಯಾರ ಹತ್ರ ಕೇಳಲಿಲ್ಲ ಅಂದರೆ ನನ್ನ ಹತ್ರ ಒಡವೆ ಇದೆ ಅನ್ನೋ ಒಂದಿಷ್ಟು ಧೈರ್ಯನಾದರೂ ಇರುತ್ತೆ. ಯಾರು ಧೈರ್ಯ ಕೊಟ್ಟಿಲ್ಲ ಅಂದರೆ ನಾವು ತೊಗೊಂಡಿರೋ ಒಡವೆ ಬಂದು ನಮಗೆ ಧೈರ್ಯ ಕೊಡುತ್ತೆ ಅಲ್ವಾ? ಹಾಗಾಗಿ ಒಡವೆನ ಸೇವಿಂಗ್ ಮಾಡಿ ಅಂತ ಹೇಳ್ತಾ ಇರೋದು. ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಗೋಲ್ಡ್ ಸ್ಕೀಮ್ ಬಂದು ತುಂಬ ಒಳ್ಳೆಯ ಸ್ಕೀಮ್, ಓಕೆನಾ? ಹೆಣ್ಮಕ್ಳು ಖಂಡಿತವಾಗ್ಲೂ ಒಂದೊಳ್ಳೆ ಶಾಪ್ನ ಹುಡುಕಿ ಸ್ಕೀಮ್ಗಳನ್ನ ಯಾವ ಥರ ಸ್ಕೀಮ್ಗಳಿದೆ ನೋಡಿ ಹಾಕ್ಕೊಳ್ಳಿ. ತುಂಬ ಒಳ್ಳೆ ಸ್ಕೀಮ್ಗಳಿರುತ್ತೆ ಖಂಡಿತವಾಗ್ಲೂ. ಅದನ್ನು ಚೂಸ್ ಮಾಡ್ಕೋಬೇಕು ನೀವು. ಅವ್ರು ಸುಮ್ಮ ಸುಮ್ಮನೆ ಫಸ್ಟು ಜಾಸ್ತಿ ಇರೋದನ್ನೇ ತೋರಿಸ್ತಾರೆ, ಆದರೆ ಇನ್ನೂ ಯಾವ ಥರ ಸ್ಕೀಮ್ ಇದೆ, ಬೇರೆ ಯಾವ ಥರ ಸ್ಕೀಮ್ ಇದೆ ಅಂತೆಲ್ಲ ಕೇಳಿ ನೀವು ಹುಡುಕಿ ಸ್ವಲ್ಪ ಸರ್ಚ್ ಮಾಡಿ ಕೇಳಿ ಈಸಿ ಯಾವ ಥರ ಸ್ಕೀಮ್ ಇದೆ ಅನ್ನೋದನ್ನ ನೀವು ನೋಡಿ ಹುಡುಕ್ಬಿಟ್ಟು ನೀವು ಸ್ಕೀಮ್ನ ಹಾಕ್ಕೊಳ್ಳಿ. ಒಂದೇ ಸ್ಕೀಮ್ ಅವರು ಒಂದು ಸ್ಕೀಮ್ ತೋರಿಸ್ತಾರೆ ಅಂದರೆ ಅದಕ್ಕೆ ನೀವು ಇದಾಗಬೇಡಿ, ಓಕೆನಾ? ಇನ್ನೂ ಕೇಳ್ತಾ ಇರಿ, ಅವರು ತೋರಿಸ್ತಾ ಇರ್ತಾರೆ ಯಾವ ಥರ ಸ್ಕೀಮ್ಗಳಿದೆ ಅಂತ. ಅವರು ಕೂಡ ಕಿಲಾಡಿಗಳು, ಹಾಕೋರು ಏನಾದರೂ ಬಕ್ರಗಳಿದ್ದರೆ ಅವ್ರಿಗೆ ಲಾಭ ಬಂದಂಗೆ ಅವರು ಸ್ಕೀಮ್ನ ಕೊಡ್ತಾರೆ ನಮಗೆ. ಆದರೆ ನಾವು ಹೆಣ್ಮಕ್ಳು ಬುದ್ಧಿವಂತರಾಗಬೇಕು, ನಮಗೆ ಇಷ್ಟ ಆಗೋ ಸ್ಕೀಮ್ನ ನಾವು ಹಾಕೋಬೇಕು, ಓಕೆನಾ? ಓಕೆ, ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ, ಇಷ್ಟ ಆದರೆ ಒಂದೊಳ್ಳೆ ಕಮೆಂಟ್ನ ಕೊಡಿ. ಯಾರೆಲ್ಲ ಗೋಲ್ಡ್ ಸ್ಕೀಮ್ ಹಾಕಿದ್ದೀರಾ ಕೆಳಗಡೆ ನನಗೆ ಕಮೆಂಟಲ್ಲಿ ಹೇಳಿ, ಓಕೆನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye, see you.